ವಾಹನ ಸವಾರರೇ ಎಚ್ಚರ! ಸೋಮವಾರಪೇಟೆ ನಗರದಲ್ಲಿ ಸಂಚಾರಿ ನಿಯಮ ಪಾಲಿಸದಿದ್ದರೆ ನಿಮಗೆ ಬೀಳುತ್ತೆ ಸಾವಿರಗಟ್ಟಲೆ ದಂಡ. ಹೌದು, ಸೋಮವಾರಪೇಟೆ ನಗರದಲ್ಲಿ APMRCC automatic number plate recognition camera ಅಳವಡಿಸಿದ್ದು, ಇದು ಹದ್ದಿನಂತೆ ಕಾರ್ಯನಿರ್ವಹಿಸುತ್ತಿದೆ. ನಗರದಲ್ಲಿ ದ್ವಿಚಕ್ರ ವಾಹನದಿಂದ ಹಿಡಿದು ಸಂಚರಿಸುವ ಪ್ರತಿಯೊಂದು ವಾಹನದ ನಂಬರ್ ಪ್ಲೇಟ್ ಸೂಕ್ಷ್ಮವಾಗಿ ಸೆರೆ ಹಿಡಿದು ಸಂಚಾರ ನಿಯಮಗಳನ್ನು ಪಾಲಿಸದೇ ಇರುವ ವಾಹನಗಳಿಗೆ ದಂಡ ವಿಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಈ ಕ್ಯಾಮೆರಾ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ್ದು, ಇದರ ಅಳವಡಿಕೆಯಿಂದ ಸಾರ್ವಜನಿಕರ ಸುರಕ್ಷತೆಗೆ ಮತ್ತು ಜನರ ಅನುಕೂಲಕ್ಕೆ ಉತ್ತಮ ಮಾದರಿಯಾಗಿದೆ. ಅಂತೆಯೇ ಎಎನ್ಪಿಆರ್ ಸಿಸಿಟಿವಿ ಕಾರ್ಯ ವರ್ಷದ ಮೊದಲ ದಿನದಿಂದ ಆರಂಭವಾಗಿದ್ದು, ಒಂದು ವಾರ ಮುಗಿಯುವಷ್ಟರಲ್ಲಿ 84 ಕೇಸು ದಾಖಲು ಮಾಡಿ ಸುಮಾರು 1,15,000 ರೂಪಾಯಿ ದಂಡ ನಿಯಮ ಪಾಲಿಸಿದ ಸವಾರರ ಜೇಬಿಗೆ ಬಿದ್ದಿದೆ. ಈ ಸಿಸಿ ಕ್ಯಾಮೆರಾ ನಗರದ ಎರಡು ಭಾಗಗಳಲ್ಲಿ, ಅಂದರೆ ಕಕ್ಕೆಹೊಳೆ ಜಂಕ್ಷನ್, ಗಾಂಧಿ ವೃತ್ತದಲ್ಲಿ ಅಳವಡಿಸಿದ್ದು, ಈ ಅಳವಡಿಕೆಯಿಂದ ಜಾಗೃತಿ ಮೂಡಿಸುವುದರ ಜೊತೆಗೆ ಸವಾರರಿಗೆ ಜವಾಬ್ದಾರಿಯನ್ನು ತಂದುಕೊಟ್ಟಿದೆ. ಈ ನಿಟ್ಟಿನಲ್ಲಿ ಜನವರಿ 5ರಂದು ಹೊಸ ವರ್ಷಾಚರಣೆ ಹಾಗೂ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಸೋಮವಾರಪೇಟೆ ಪೊಲೀಸರು ನಗರದ ಎಲ್ಲೆಡೆ ಬೈಕ್ ಜಾಥಾ ನಡೆಸಿದ್ದು, ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡಬೇಡಿ, ಸಂಚಾರಿ ನಿಯಮಗಳನ್ನು ಪಾಲಿಸಿ ಪೊಲೀಸರೊಂದಿಗೆ ಸಹಕರಿಸುವಂತೆ ಸಾರ್ವಜನಿಕರಲ್ಲಿ ಜಾಗೃತಿ ಅರಿವು ಮೂಡಿಸಿದರು. ಇಲ್ಲಿಯವರೆಗೆ ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ಓಡಾಡುತ್ತಿದ್ದ ವಾಹನ ಸವಾರರಿಗೆ ಸ್ವತಃ ತಾವೇ ಅರಿತು ಬುದ್ಧಿ ಕಲಿಯುವ ಪರಿಸ್ಥಿತಿ ಎದುರಾಗಿದ್ದು, ತಪ್ಪಿದಲ್ಲಿ ದಂಡ ಕಟ್ಟಿಟ್ಟ ಬುತ್ತಿಯಾಗಿದೆ. ಈ ಕಾರ್ಯಕ್ರಮದ ಹಿಂದೆ ಇನ್ಸ್ಪೆಕ್ಟರ್ ಮುದ್ದು ಮಹಾದೇವ್ ಅವರ ಪಾತ್ರ ಬಹುಮುಖ್ಯವಾಗಿದ್ದು, ಇಲಾಖೆಯ ಜವಾಬ್ದಾರಿಯಂತೆ ಜನರ ಕಾಳಜಿ, ಜಾಗೃತಿ ಮತ್ತು ಸುರಕ್ಷತೆ ಇವೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ಇಲಾಖೆಯ ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ಜನರ ಜೀವ ಉಳಿಸುವಲ್ಲಿ ಸಹಕಾರಿಯಾಗಿದ್ದಾರೆ ಸೋಮವಾರಪೇಟೆ ಪೊಲೀಸರು.
ರಸ್ತೆ ಮಾಲೀಕರೇ, ರಸ್ತೆ ನಿಯಮಗಳನ್ನು ಪಾಲಿಸಿ, ಪೊಲೀಸರೊಂದಿಗೆ ಸಹಕರಿಸಿ. ಹೆಲ್ಮೆಟ್ ಇಲ್ಲದೆ ಮೋಟಾರ್ ಬೈಕ್ ಚಲಾವಣೆ ಮಾಡಬೇಡಿ. ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡಬೇಡಿ. ಲೈಸೆನ್ಸ್ ಇಲ್ಲದೆ ವಾಹನ ಚಲಾವಣೆ ಮಾಡಬೇಡಿ.
Special report Dushyanth Kumar, Kodagu channel, Somwarpet.